ಹಲೋ ಎಲ್ಲರಿಗೂ ನಮಸ್ಕಾರ. ನಮ್ಮ Kala's Karavali Kitchenಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾವಿವತ್ತು ಮಾಡ್ತಿರೋ ರೆಸಿಪಿ ಟೇಸ್ಟಿಯಾದ ಕರಬೂಜ ಹಣ್ಣಿನ ಶರಬತ್ತು ರೆಸಿಪಿ. ಇದನ್ನ ಹೇಗೆ ಮಾಡ್ಬೋದು ಅಂತ ನೋಡೋಣ ಬನ್ನಿ. ಫಸ್ಟ್ ನಾವಿಲ್ಲಿ ಒಂದು ದೊಡ್ಡ ಗಾತ್ರದ ಕರ್ಬೂಜ ಹಣ್ಣನ್ನ ತಗೊಂಡಿದ್ವಿ. ಇದರ ಬೀಜಗಳನ್ನೆಲ್ಲ ತೆಗೆದುಕೊಳ್ಬೇಕಾಗತ್ತೆ. ಸೊ ಇದನ್ನ ಹಾಫ್ ಆಗಿ ಕಟ್ ಮಾಡ್ಕೋತಿದ್ವಿ. ನಂತರ ಈ ಬೀಜವನ್ನೆಲ್ಲ ತೆಗೆದು ಇದನ್ನ ಪೀಸಸ್ಗಳಾಗಿ ಕಟ್ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ಬೀಜವನ್ನೆಲ್ಲ ತೆಗಿಬೇಕು. ತೆಗೆದು ಇದನ್ನ ಪೀಸಸ್ಗಳಾಗಿ ಕಟ್ ಮಾಡ್ಕೋಬೇಕು. ಬೀಜ ಇದ್ದರೆ ಚೆನ್ನಾಗಿರಲ್ಲ. ಸೊ ಇದನ್ನ ಆದಷ್ಟು ಕ್ಲೀನ್ ಆಗಿ ತೆಗೆದುಕೊಳ್ಬೇಕಾಗತ್ತೆ. ನೋಡಿ, ಈಗ ಬೀಜನ ಒಂದು ಭಾಗದ್ದು ತೆಗೆದುಕೊಂಡಿದೀವಿ, ಇನ್ನೊಂದು ಭಾಗದ್ದು ಕೂಡ ಅದೇ ರೀತಿ ಮಾಡ್ಕೋತೀವಿ. ಇದನ್ನ ಪೀಸಸ್ಗಳಾಗಿ ಮಾಡಿ ಇದನ್ನ ಮಿಕ್ಸರ್ ಜಾರ್ಗೆ ಹಾಕೋಬೇಕಾಗತ್ತೆ. ಇದನ್ನ ಮೀಡಿಯಂ ಗಾತ್ರದ ಪೀಸಸ್ಗಳಾಗಿ ಮಾಡ್ಕೊಂಡಿದೀವಿ. ನೆಕ್ಸ್ಟ್ ನಾವು ಇದಕ್ಕೆ ಕಲ್ಲು ಸಕ್ಕರೆಯನ್ನ ಹಾಕೊಂಡಿದೀವಿ. ನೀವು ಬೆಲ್ಲವನ್ನ ಹಾಕೋಬಹುದು, ಇಲ್ಲಾಂದ್ರೆ ಸಕ್ಕರೆಯನ್ನು ಕೂಡ ಹಾಕೋಬಹುದು. ಹಾಗೆ ಸ್ವಲ್ಪ ಹಾಲನ್ನ ಸೇರ್ಸ್ಕೊತಿದೀವಿ. 2 ಏಲಕ್ಕಿಯನ್ನ ಹಾಕೊಂಡಿದೀವಿ. ಇದನ್ನ ಸ್ಮೂತ್ ಆಗಿ ಗ್ರೈಂಡ್ ಮಾಡ್ಕೋಬೇಕಾಗತ್ತೆ. ನೋಡಿ, ಎಷ್ಟು ಸ್ಮೂತ್ ಆಗಿ ಗ್ರೈಂಡ್ ಆಗಿದೆ. ಇದಕ್ಕೆ ನಾವೀಗ ಕರ್ಬೂಜ ಹಣ್ಣಿನ ಪೀಸಸ್ ಏನಿತ್ತೋ ಅದನ್ನು ಕೂಡ ಸೇರಿಸ್ಕೊಂಡಿದೀವಿ. ಹಾಗೆ ನೆನೆಸಿಟ್ಟಿರುವಂತಹ ಸಬ್ಬಕ್ಕಿಯನ್ನ ಹಾಕೊಂಡಿದೀವಿ. ಸಬ್ಬಕ್ಕಿಯನ್ನ ಸ್ವಲ್ಪ ಹೊತ್ತು ನೆನೆಸಿ ಅಥವಾ ಬಿಸಿ ನೀರಲ್ಲಿ ಕೂಡ ನೆನೆಸ್ಬೋದು. ಹಾಗೆ ಚಿಯಾ ಸೀಡ್ಸ್ನ ಹಾಕೊಂಡಿದೀವಿ. ಚಿಯಾ ಸೀಡ್ಸ್ನ ಒಂದು 15ರಿಂದ 20 ನಿಮಿಷ ನೀರಲ್ಲಿ ನೆನೆಸಿ ಇಟ್ಟು ಹಾಕೊಂಡ್ರೆ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಸ್ವಲ್ಪ ಐಸ್ ಕ್ಯೂಬ್ಸ್ನ ಹಾಕೊಂಡಿದೀವಿ. ಈಗ ಬೇಸಿಗೆಗಾಲ ಆಗಿರೋದ್ರಿಂದ ತಂಪು ತಂಪಾಗಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಸೊ ಐಸ್ ಕ್ಯೂಬ್ಸ್ನು ಕೂಡ ಇದ್ರ ಜೊತೆ ಸೇರಿಸ್ಕೊಂಡ್ವಿ. ಟೇಸ್ಟಿಯಾದ ಕರ್ಬೂಜ ಹಣ್ಣಿನ ಶರ್ಬತ್ತು ರೆಡಿಯಾಗಿದೆ. ಎಷ್ಟು ಟೇಸ್ಟಿಯಾಗಿ ಸ್ಮೂತ್ ಆಗಿ ಕಾಣಿಸ್ತಿದೆ ಅಂತ ನೀವೇ ನೋಡ್ತಿದ್ದೀರಾ. ನಾವು ಸಬ್ಬಕ್ಕಿಯನ್ನ ಆಡ್ ಮಾಡ್ಕೊಂಡಿರೋದ್ರಿಂದ ಮಿಡ್ಲಲ್ಲಿ ಸಿಗ್ತಾ ಇರತ್ತೆ, ತುಂಬಾ ಚೆನ್ನಾಗಿರತ್ತೆ. ಹಾಗೆ ಚಿಯಾ ಸೀಡ್ಸ್ ಕೂಡ ತಂಪಾಗಿರುತ್ತೆ. ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀವಿ. Once again, thanks for watching.